ನಮಸ್ಕಾರ, ಕಾಫಿ ಆಯ್ತಾ ಸ್ನೇಹಿತರೆ? ಸದ್ಯಕ್ಕೆ ನಡೀತಾ ಇರುವಂತಹ ವಿದ್ಯಮಾನಗಳನ್ನೆಲ್ಲ ನೋಡಿದ್ರೆ ಬಹುಶಃ ಭಾರತೀಯ ಸೇನೆ ಏನೋ ಒಂದು ಬಹುದೊಡ್ಡ ಆಪರೇಷನ್ಗೆ ಪ್ರಿಪೇರ್ ಆಗ್ತಾ ಇದೆ ಅನ್ನಿಸ್ತಾ ಇದೆ. ನಮ್ಮ ರಕ್ಷಣಾ ಸಚಿವರು ಕೊಟ್ಟಿರುವಂಥದ್ದು ಹೇಳಿಕೆ ಅದೇನು ಅಂತ ಹೇಳಿದ್ರೆ, ದೇಶದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನಾವು ಕೆಲವೊಮ್ಮೆ ಯುದ್ಧ ಮಾಡಬೇಕಾಗಿ ಬರ್ತದೆ ಅಂತೇಳಿ ಹೇಳಿದರು. ಅಂದ್ರೆ ಅದು ಕೇವಲ ಇಷ್ಟೇ ಹೇಳಿದಿದ್ರೆ ಅದು ಬೇರೆ ಥರ ಆಗ್ತದೆ. ಅದಲ್ಲದೆ ಸೈನ್ಯ ಕೇಳಿದ್ರೆ ಸನ್ನದ್ಧರಾಗಿರಿ ನೀವು ಅಂತೇಳಿ. ಅಂದ್ರೆ ಏನೋ ಬಹುದೊಡ್ಡದಾದಂತಹ ಒಂದು ಪ್ಲಾನ್ ನಡೀತಾ ಇದೆ ಅನ್ನೋ ಒಂದು ಸ ಒಂದು ಸೂಚನೆ ಎಲ್ರಿಗೂ ಸಿಗ್ತಾ ಇದೆ. ಹಾಗಾದ್ರೆ ಅದು ಏನಿರ್ಬೋದು ಅನ್ನೋ ಒಂದು ಕುತೂಹಲ ಎಲ್ರಿಗೂ ಮೂಡ್ತದೆ. ಯಾಕಂದ್ರೆ ಇತ್ತೀಚೆಗೆ ನಡೀತಿರುವಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತಿದೆ. ಒಂದು ಒಂದ್ ಕಡೆ ಬಾಂಗ್ಲಾದೇಶ, ಅಲ್ಲಿ ಸಂಪೂರ್ಣವಾಗಿ ಅಲ್ಲಿ ಗಲಭೆಗಳು ನಡೀತಾ ಇದೆ, ಇನ್ನೂ ಅರಾಜಕತೆ ಅದು ಉತ್ತುಂಗದ ಸ್ಥಿತಿಯಲ್ಲಿದೆ, ಇನ್ನೂ ಅದೇ ರೀತಿಯಲ್ಲಿ ನಡೀತಾನೆ ಇದೆ ಅರಾಜಕತೆ. ಅಲ್ಲಿ ಏನೋ ಕೇರ್ಟೇಕರ್ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಆದರೆ ಯಾವುದೂ ಕೂಡ ಅವರ ಕಂಟ್ರೋಲಿಗೆ ಇನ್ನೂ ಸಿಕ್ಕಿಲ್ಲ. ಅದೇ ರೀತಿಯಲ್ಲಿ ಇನ್ನೊಂದು ಕಡೆ ಪಾಕಿಸ್ತಾನ, ನಿಮ್ಗೆ ಗೊತ್ತಿದೆ, ಅಲ್ಲಿ ಅಂತೂ ಆ ದೇಶ ಕಂಪ್ಲೀಟ್ ಆಗಿ ದಿವಾಳಿ ಅಂಚಿಗೆ ತಲುಪಿಬಿಟ್ಟಿದೆ. ಅಲ್ಲಿ ಕೂಡ ಬಹಳಷ್ಟು ಗಲಭೆಗಳು ನಡೀತಾ ಇದೆ. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ Balochistan, ಅಲ್ಲಿ ಬಹಳಷ್ಟು ಗಲಭೆಗಳು ನಡೀತಾ ಇದೆ. Balochistan ಅವ್ರದ್ದಾದಂಥ ಲಿಬರೇಷನ್ ಆರ್ಮಿ ಅಂತ ತಗೊಂಡು ಮಾಡ್ಕೊಂಡಿದ್ದಾರೆ. ಇವರು ಈಗಾಗಲೇ ಪಾಕಿಸ್ತಾನದ ಸೈನ್ಯದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಪಂಜಾಬ್ ಪ್ರಾಂತ್ಯದ ಜನರನ್ನ ಹುಡುಕುಡುಕಿ ಕೊಲ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ಕೂಡ ಅಷ್ಟೇ ಈಗ ಇತ್ತೀಚೆಗೆ ಬಹಳಷ್ಟು ಗಲಭೆಗಳು ನಡೀತಾ ಇದೆ. ಅವರು ಕೂಡ ಅಷ್ಟೇ ನಮ್ಗೆ ಸ್ವಾತಂತ್ರ್ಯ ಬೇಕು ಅಂತೇಳಿ ನೇರವಾಗಿ ಯುದ್ಧಕ್ಕೆ ಇಳಿದ್ಬಿಟ್ಟಿದ್ದಾರೆ. ಅದರ ಜೊತೆಯಲ್ಲಿ P O K, Pakistan occupied Kashmir, ಅಲ್ಲಿ ಕೂಡ ಜನರು ಪ್ರತಿಭಟನೆಗಿಳಿದಿದ್ದಾರೆ. ಅಲ್ಲಿರುವಂತಹ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಅಲ್ಲಿಯ ಜನರನ್ನ ಅವ್ರು ನೋಡ್ಕೊತಾ ಇರುವಂತಹ ರೀತಿ, ಅವ್ರನ್ನ ಎರಡನೇ ದರ್ಜೆಯ ಪ್ರಜೆಗಳು ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಕೊಡ್ತಾ ಇಲ್ಲ. ಕೇವಲ ಅವ್ರನ್ನ ನಮ್ಮ ಪಿ ಒ ಕೆನ ಅವರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ, ಬಟ್ ಅಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ಸ್ ಆಗಲಿ ಏನೂ ಇಲ್ಲ ಅಲ್ಲಿ. ಆ ರೀತಿ ನಡೀತಾ ಇದೆ. ಹಾಗಾಗಿ ಅಲ್ಲಿಯ ಜನ ಕೂಡ ಗಲಭೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಭಾರತದ ಜೊತೆ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಸಾಹಸ ಸಾಕು ಅಂತೇಳಿ ಹೇಳ್ತಾ ಇದ್ದಾರೆ. ಈ ರೀತಿ ಎಲ್ಲ ನಡೀತಾ ಇರುವಾಗ Rajnath Singh ಅವರು ಕೊಟ್ಟಿರುವಂತಹ ಈ ಒಂದು ಹೇಳಿಕೆ ಇದೆಯಲ್ಲ, ಸನ್ನದ್ಧರಾಗಿರಿ ಅಂತೇಳಿ, ಅಂದ್ರೆ ಏನೋ ಒಂದು ಪ್ಲಾನ್ ನಡೀತಾ ಇದೆ ಬಹುಶಃ. ಅಂದ್ರೆ ನಮ್ಗೆಲ್ರಿಗೂ ಫಸ್ಟ್ ಬರೋದಷ್ಟೇ, ಅಂದ್ರೆ ಈ ಕಾಶ್ಮೀರ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ರೆ ಪಿ ಒ ಕೆ ಸಂಪೂರ್ಣವಾಗಿ ಭಾರತದ ಕೈಗೆ ಬರಬೇಕು. ಅದಕ್ಕೆ ಈಗಾಗಲೇ ಇವರು ಮೊದಲಿದ್ದವ್ರು ಮಾಡಿರುವಂತಹ ಒಂದು ನ್ಯೂಸೆನ್ಸ್ ಅಥವಾ ಏನು ಹೇಳ್ತಾರೆ ಅದಕ್ಕೆ ಬೇಡದಿದ್ದದ್ದು ಏನೋ ನಾನು ದೊಡ್ಡ ಲೀಡರ್ ಆಗಬೇಕು ಅಂತ ಹೋಗಿ ವಿಶ್ವಸಂಸ್ಥೆಗೆ ಈ ಸಮಸ್ಯೆಯನ್ನು ತಗೊಂಡೋಗಿ ಒಂದು ಕೋಲ್ ಕೊಟ್ಟು ಪೆಟ್ಟು ತಿನ್ನೋದಂತಲ್ಲ, ಆ ಪರಿಸ್ಥಿತಿಗೆ ಭಾರತದ ಆ ಪರಿಸ್ಥಿತಿಯಲ್ಲೇ ಭಾರತ ಇದೆ. ಇಲ್ಲದಿದ್ದರೆ ಮಿಲಿಟರಿ ಕಾರ್ಯಾಚರಣೆ ಮುಖಾಂತರ ಆ ಈ ಪ್ರಾಬ್ಲಮ್ ಏನಿದೆ ಇದು ಯಾವತ್ತೂ ಸಾಲ್ವ್ ಆಗಿರುವಂಥದ್ದು. ಅದನ್ನು ಮಾಡುವಂತಹ ಅವಕಾಶ ಇದ್ದರೂ ಕೂಡ ಅದನ್ನು ಕೈ ಚೆಲ್ಲಿದ್ರು. ಈಗ ಅದು ಎಳ್ಕೊಂಡು ಹೋಗ್ತಾನೆ ಇದೆ. ಈಗ ಎಪ್ಪತ್ತು ಎಪ್ಪತ್ತೈದು ವರ್ಷ ಆದರೂ ಕೂಡ ಈ ಸಮಸ್ಯೆ ಪರಿಹಾರ ಆಗುವ ಸಾಧ್ಯತೆ ಕಾಣಿಸ್ತಿಲ್ಲ. ಅದಕ್ಕೆ ಬದಲಾಗಿ ನಾವು ನಮ್ಮ ಯೋಧರ ಪ್ರಾಣವನ್ನು ಅಲ್ಲಿ ಬಲಿ ಕೊಡ್ತಾ ಇದ್ದೇವೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಪಾಕಿಸ್ತಾನದಿಂದ ಉಗ್ರರು ಈ ಕಡೆ ನುಗ್ತಾನೆ ಇದ್ದಾರೆ.
ಈ ಸಮಸ್ಯೆಯನ್ನ ಸಂಪೂರ್ಣವಾಗಿ ಪರಿಹಾರ ಮಾಡಬೇಕು ಅಂದ್ರೆ ಒಂದೇ ಇರೋದು POKಯನ್ನು ನಾವು ಪುನಃ ವಶಕ್ಕೆ ಪಡೆಯೋದು. ಅದಕ್ಕೆ ಈಗ ಹೇಳಬೇಕು ಅಂದ್ರೆ ಇದು ಸುಸಂದರ್ಭ. ಯಾಕಂದ್ರೆ ಪಾಕಿಸ್ತಾನ ಈಗಾಗಲೇ ದಿವಾಳಿ ಅಂಚಿನಲ್ಲಿದೆ. ಬಹುಶಃ ಆ ಪಾಕಿಸ್ತಾನದೊಂದಿಗೆ ನಾವೆಲ್ಲರೂ ಯುದ್ಧಕ್ಕೆ ನಿಂತರೆ ಬಹುಶಃ ಒಂದು ಎರಡು ಎರಡು ತಿಂಗಳ ಒಳಗಡೆ ಸಂಪೂರ್ಣ ಆ ಪಾಕಿಸ್ತಾನವನ್ನ ನಿರ್ನಾಮ ಮಾಡ್ಬೋದು ಅನ್ಸ್ತದೆ. ಅವ್ರು ಹೆದರ್ಸ್ತಾರೆ, ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ನಾವು ನಿಮ್ಮ ಮೇಲೆ ಬಾಂಬ್ ಹಾಕ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕೂಡ ಕಳೆದ ಬಾರಿ ಒಮ್ಮೆ ಈ ತರ ಹೇಳಿದ್ದಕ್ಕೆ ಇವರು ಕೂಡ ಒಂದು ಪ್ರಧಾನಮಂತ್ರಿಯವರೊಂದು ರಿಪ್ಲೈ ಕೊಟ್ಟಿದ್ದಾರೆ. ಅದಂದ್ರೆ ಹೌದು, ಅವ್ರು ನಮ್ಮ ಮೇಲೆ ಬಾಂಬ್ ಹಾಕಿದ್ರೆ ಓಕೆ, ನಮ್ಗೊಂದು ಸ್ವಲ್ಪ ನಷ್ಟ ಆಗ್ತದೆ, ನಮ್ಮ ಒಂದಿಷ್ಟು ಜನರು ಕೂಡ ಸಾಯ್ತಾರೆ, ಆದ್ರೆ ಪಾಕಿಸ್ತಾನ ಅನ್ನುವ ದೇಶವೇ ಇಲ್ಲದಿರೋ ರೀತಿಯಲ್ಲಿ ನಾವು ಮಾಡಿಬಿಡ್ತೇವೆ ಅಂತಕೊಂಡು ಹೇಳಿದರು. ಹಾಗಾಗಿ ಒಂದ್ ವೇಳೆ ವಾರ ಆದ್ರೆ ನ್ಯೂಕ್ಲಿಯರ್ ವಾರ್ ಆಗಿ ಕನ್ವರ್ಟ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಅವ್ರ ಕೈಲಿರುವಂತಹ ಈ ನ್ಯೂಕ್ಲಿಯರ್ ವೆಪನ್ಸ್ ಏನಿದೆ, ಮಂಗನ ಕೈಲಿ ಮಾಣಿಕ್ಯ ಕೊಟ್ಟ ಹಾಗೆ ಅಂತೇಳಿ ಹೇಳ್ತಾರಲ್ಲ, ಆ ರೀತಿ ಇದೆ. ಹಾಗಾಗಿ ಅವರು ಖಂಡಿತವಾಗಿ ಆ ಒಂದು ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಅದನ್ನ ಸಮರ್ಥವಾಗಿ ಭಾರತ ಎದುರಿಸುವಂತ ತಾಕತ್ತು ಭಾರತಕ್ಕಿದೆ, ಅದು ಬೇರೆ. ಹಾಗಾಗಿ ಒಂದ್ ವೇಳೆ ಯುದ್ಧ ಆದ್ರೆ ಖಂಡಿತವಾಗಿ ಭಾರತ ಈ ಕಾಶ್ಮೀರ ಸಮಸ್ಯೆ ಏನಿದೆ ಅದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತದೆ. ಅದ್ರ ಜೊತೆ ಬಹುಶಃ ಒಂದು ಸ್ವಲ್ಪ ಪಾಕಿಸ್ತಾನದ ಭೂಭಾಗವನ್ನು ಕೂಡ ವಶಪಡಿಸ್ಕೊಂಡು ನಾವು ಇಟ್ಕೊಂಡ್ರೆ, ಅಂದ್ರೆ ಭಾರತ ಆಕ್ಯುಪೈಡ್ ಕಾಶ್ಮೀರ ಅಂತ ಅಥವಾ ಇನ್ನೊಂದು ಪಾಕಿಸ್ತಾನ ಅಂತ ಹೇಳ್ಕೊಂಡು ಪಾಕಿಸ್ತಾನದವ್ರ ಮುಂದೆ ಹೇಳ್ಕೊಂಡು ಕೂತ್ಕೊಳ್ಬೇಕು, ಆ ರೀತಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ ಆದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಇನ್ನೊಂದು ಚೀನಾದ ಸಮಸ್ಯೆ ಇದೆ. ಚೀನಾ ಸದ್ಯದ ಕಂಡೀಷನ್ ಅಂತೂ ಯುದ್ಧಕ್ಕಂತೂ ಬರ್ಲಿಕ್ಕಿಲ್ಲ, ಅವ್ರದ್ದು ಕುತಂತ್ರ ಬುದ್ಧಿ ಅವರದ್ದು ಕೂಡ. ಹಾಗೆ ಇನ್ನೊಂದು ತ್ರಿಪ್ ಮಣಿಪುರದಲ್ಲಿ ನಡೀತಾ ಇರುವಂತಹ ಈಗಿನ ಗಲಭೆಗಳು ಇದೆಲ್ಲ, ಅದನ್ನು ಕೂಡ ಒಂದು ಕಂಟ್ರೋಲಿಗೆ ತರ್ತಾ ತರ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಮುಖ್ಯವಾಗಿ ನಡೀತಾ ಇರುವಂತಹದ್ದು ಅಲ್ಲಿ ಎರಡು ಗುಂಪುಗಳ ನಡೆಯ, ಅಂದ್ರೆ ಈ ಬುಡಕಟ್ಟು ಜನಾಂಗದ ಜನಾಂಗದವರ ಮಧ್ಯೆ ನಡೀತಾ ಇರುವಂತಹ ಗಲಭೆ. ಆದ್ರೆ ಅದರ ಹಿಂದೆ ಬೇರೆ ಬೇರೆ ಶಕ್ತಿಗಳಿದೆ, ಬೇರೆ ಬೇರೆ ಮಾಫಿಯಾಗಳಿದೆ. ಡ್ರಗ್ ಮಾಫಿಯಾ ಮುಖ್ಯವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದೆ. ಈ ಮಾಫಿಯಾನ ಮಟ್ಟ ಹಾಕ್ಲಿಕ್ಕೆ ಭಾರತ ಸರ್ಕಾರ ತುಂಬಾ ಪ್ರಯತ್ನ ಪಡ್ತಾ ಇದೆ. ಹಾಗಾಗಿ ಸದ್ಯಕ್ಕೆ ಅಲ್ಲಿ ಸದ್ಯಕ್ಕೆ ಶಾಂತಿ ನೆಲೆಸಿದೆ. ಅಲ್ಲಿ ಇನ್ನೊಂದೇನಂದ್ರೆ ಈಗಾಗಲೇ ಎನ್ ಎಸ್ ಜಿ ಕಮಾಂಡೋಗಳನ್ನು ಕಳಿಸಿದ್ದಾರೆ. ಅಲ್ಲಿ ಏನೆಲ್ಲ ಬೇಕೋ ಆ ರೀತಿಯ ಗ್ರೌಂಡ್ ವರ್ಕ್ಗಳು ನಡೀತಾ ಇದೆ. ಬಹುಶಃ ಅದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಸಂಪೂರ್ಣವಾಗಿ ಅಲ್ಲಿಯ ಗಲಭೆಗಳು ಒಂದು ಲೆವೆಲ್ಗೆ ಸ್ಟಾಪ್ ಆಗಿ ಹೋಗುತ್ತೆ ಅಂತೇಳಿ ಅನಿಸ್ತಾ ಇದೆ. ನಂತರ ಇನ್ನೊಂದು ಬಾಂಗ್ಲಾದೇಶ. ಬಾಂಗ್ಲಾದೇಶದಲ್ಲಿ ಕೂಡ ಹಿಂದೂಗಳ ಮೇಲೆ ಅವ್ಯಾಹತವಾಗಿ ದೌರ್ಜನ್ಯಗಳು ನಡೀತಾ ಇದೆ. ಆ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನು ತಡಿಲಿಕ್ಕಾಗಿ ಕೂಡ ಮಿಲಿಟರಿ ಆಪರೇಷನ್ ಮಾಡಿದ್ರು ಮಾಡ್ಬೋದು, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಸದ್ಯಕ್ಕಂತೂ ಆ ಚಾನ್ಸಸ್ ತುಂಬ ಕಮ್ಮಿ ಇದೆ. ಬಟ್ ನಂಬರ್ ಒನ್ ಚಾನ್ಸಸ್ ಇರೋದು P O K. P O K ಮೇಲೆ ಭಾರತ ಅಟ್ಯಾಕ್ ಮಾಡಿ ಅದನ್ನ ವಶಪಡಿಸಿಕೊಳ್ಳುವಂಥ ಸಾಧ್ಯತೆಗಳಂತೂ ತುಂಬ ಜಾಸ್ತಿ ಇದೆ. ಯಾಕಂದ್ರೆ ಈಗ ಶತ್ರು ತುಂಬ ವೀಕ್ ಆಗಿದ್ದಾನೆ, ಆತ ನಿಸ್ತೇಜನ ನಿಸ್ತೇಜ ಆಗಿಬಿಟ್ಟಿದ್ದಾನೆ. ಸೊ ಇದು ಸುಸಂದರ್ಭ. ಬಹುಶಃ Rajnath Singh ಅವರು ಕೊಟ್ಟಿರುವಂತಹ ಈ ಹೇಳಿಕೆ ಇದೆಯಲ್ಲ, ನನಗೆ ಅನಿಸ್ತಾ ಇರೋದು ಈ ಏನೋ ಒಂದು ಪ್ಲಾನ್ ನಡೀತಾ ಇದೆ ಮಿಲಿಟರಿ ಆಪರೇಷನ್ಸ್ಗೆ ಅಂತ ಅನಿಸ್ತಾ ಇದೆ. ಬಹುಶಃ ಇದೇ ಇದ್ರೂ ಇರ್ಬೋದು, ನೋಡೋಣ. ಒಂದ್ ವೇಳೆ ಈ ರೀತಿ ಆಗಿ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ ಅದನ್ನ ಭಾರತ ವಶಪಡಿಸ್ಕೊಂಡ್ರೆ Narendra Modi ಅವರಿಗೂ ಕೂಡ ಬಹುದೊಡ್ಡ ಸಾಧನೆ ಇದು. ಬಹು ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಒಂದು ಸಾಧ ಪ್ರಾಬ್ಲಮ್ನ ಸಾಲ್ವ್ ಮಾಡಿದಾಗ್ತದೆ. ನೋಡೋಣ ಮುಂದೆ ಏನಾಗ್ತದೆ ಅಂತ ಅನ್ಕೊಂಡು. ಯಾಕಂದ್ರೆ ನಾವು ಯಾವುದನ್ನು ಅವ್ರು ಕೊಟ್ಟಿರುವಂಥ ಹೇಳಿಕೆಯನ್ನು ಎಲ್ಲ ರೀತಿಯಲ್ಲೂ ನಾವು ಥಿಂಕ್ ಮಾಡಬೇಕಾಗ್ತದೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡೋಣ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. Thank you. Jai Hind.